ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ. ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ಮೂವತ್ತಾರು, ಐದರಿಂದ ಹದಿನೈದರವರೆಗಿನ ಕ್ರಮಬದ್ಧವಾದ ಸಂಖ್ಯೆಗಳ ಮೊತ್ತವೆಷ್ಟು? ಉತ್ತರ ಎ ನೂರ ಐದು, ಉತ್ತರ ಬಿ ಇಪ್ಪತ್ತು, ಉತ್ತರ ಸಿ ಎಪ್ಪತ್ತೈದು, ಉತ್ತರ ಡಿ ಮೂರು. ಸೊ ಐದರಿಂದ ಹದಿನೈದರವರೆಗೂ ನಾವು ಮೊತ್ತ ಕಂಡುಹಿಡಿಬೇಕು, ಆ್ಯಡ್ ಮಾಡಬೇಕು, ಅಂದರೆ ಅದನ್ನು ಕೂಡ್ತಾ ಹೋಗಬೇಕು, ಸಂಕಲನ ಮಾಡಬೇಕು, ಕೊನೆಯಲ್ಲಿ ಬರೋ ಮೊತ್ತ ಎಷ್ಟು ಅಂತ ಹೇಳಬೇಕು. ಸೊ ಐದು ಪ್ಲಸ್ ಆರು ಈಕ್ವಲ್ ಟು ಎಷ್ಟಾಗತ್ತೆ? ಹನ್ನೊಂದು. ಹನ್ನೊಂದು ಪ್ಲಸ್ ಏಳು ಈಕ್ವಲ್ ಟು ಹದಿನೆಂಟು. ಹದಿನೆಂಟು ಪ್ಲಸ್ ಎಂಟು ಈಕ್ವಲ್ ಟು ಇಪ್ಪತ್ತಾರು. ಇಪ್ಪತ್ತಾರು ಪ್ಲಸ್ ಒಂಬತ್ತು ಈಕ್ವಲ್ ಟು ಮೂವತ್ತೈದು. ಪ್ಲಸ್ ಹತ್ತು ಈಕ್ವಲ್ ಟು ನಲವತ್ತೈದು. ಪ್ಲಸ್ ಹನ್ನೊಂದು ಈಕ್ವಲ್ ಟು ಐವತ್ತಾರು. ಪ್ಲಸ್ ಹನ್ನೆರಡು ಈಕ್ವಲ್ ಟು ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೆಂಟು ಹತ್ತು ಅರವತ್ತೆಂಟು. ಪ್ಲಸ್ ಹದಿಮೂರು, ಅರವತ್ತೆಂಟು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು. ಪ್ಲಸ್ ಹದಿನಾಲ್ಕು, ಎಂಬತ್ತೊಂದು, ನಾಲ್ಕು, ಎಂಬತ್ತೈದು, ಎಂಬತ್ತೈದು, ಹತ್ತು, ತೊಂಬತ್ತೈದು. ತೊಂಬತ್ತೈದು ಪ್ಲಸ್ ಹದಿನೈದು, ತೊಂಬತ್ತೈದು ಐದು ನೂರು, ನೂರು ಪ್ಲಸ್ ಹತ್ತು ನೂರ ಹತ್ತು. ಸೊ ಉತ್ತರ ನೂರ ಹತ್ತು. ಆದರೆ ಇಲ್ಲಿ ಕೊಟ್ಟಿದ್ದಾರಲ್ಲ, ಅಲ್ಲಿ ನೂರ ಹತ್ತಿಲ್ಲ. ಸೊ ಅಪ್ರಾಕ್ಸಿಮೇಟಾಗಿ ಅಂದರೆ ಹತ್ತಿರವಾದ ಸಂಖ್ಯೆ ಯಾವುದು? ನೂರ ಐದು. ಅಲ್ಲಿಗೆ ಉತ್ತರ ಎ, ಸರಿಯಾದ ಉತ್ತರ ಎ ನೂರ ಐದು. ಗೊತ್ತಾಯ್ತಲ್ಲ? ಸೊ ನೋಡಿ, ಐದಾದಮೇಲೆ ಆರು, ನೆಕ್ಸ್ಟ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಇಷ್ಟನ್ನು ನಾವು ಐದರಿಂದ ಹದಿನೈದರವರೆಗೂ ಅದನ್ನು ಸಂಕಲನ ಮಾಡಿದ್ರೆ ನೂರ ಹತ್ತು ಬರುತ್ತೆ. ಬಟ್ ಇಲ್ಲಿ ಅವರು ಕೊಟ್ಟಿರೋ ಉತ್ತರದಲ್ಲಿ ನೂರ ಹತ್ತಿಲ್ಲ, ನಿಯರಾಗಿ ನೂರ ಹತ್ತರ ಸಮೀಪವಾಗಿ ನೂರ ಐದಿದೆ. ಅಲ್ಲಿಗೆ ಸರಿಯಾದ ಉತ್ತರ ಎ, ಆಪ್ಷನ್ ಎ ನೂರ ಐದು. ಓಕೆ, ನಮಸ್ತೆ, ಧನ್ಯವಾದಗಳು.